ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋ ನೋಡಿದ್ದೀರಾ, ಸೋಮಶೇಖರ್ ಅವ್ರದ್ದು ಲೈವು. ಅದರಲ್ಲಿ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅಪ್ಡೇಟ್ನ ಅನ್ನೋದಕ್ಕಿಂತ ಒಂದು ಪಾಯಿಂಟ್ನ ತೊಗೊಂಡಿದ್ದಾರೆ. ಏನಪ್ಪ ಅಂತಂದರೆ, ಮಹದೇವಪುರ ಹತ್ರ ಊಬರ್ BIKE TAXI ಮಾಡುವಂಥ ರೈಡರ್ ಒಬ್ಬರು ಕಸ್ಟಮರ್ನ ಆಕ್ಸಿಡೆಂಟ್ ಮಾಡಿ ಹಾಸ್ಪಿಟ್ಲ್ ಹತ್ರ ಬಿಟ್ಬಿಟ್ಟು ಎಸ್ಕೇಪ್ ಆಗಿದ್ದಾರೆ ಅಂತ ಒಂದು ಆರೋಪ. ಅದು ಸತ್ಯನ ಸುಳ್ಳ ಗೊತ್ತಿಲ್ಲ, ಎವಿಡೆನ್ಸ್ ಅಂತೂ ಇಲ್ಲ. ಆದರೆ ಒಂದು FIR ಕಾಪಿನ ನೋಡಿದೆ ನಾನು. ಅವ್ರ ಪ್ರಕಾರ ಹೇಳೋದಾದರೆ ಒಂದು ಒಳ್ಳೆ ಪಾಯಿಂಟ್ನ ಮಾತನಾಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ರೈಡರ್ಸ್ಗೆ ಇದು ಒಳ್ಳೆಯದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮ ರೈಡರ್ಸು ಇದರಿಂದ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಇದೆ. ರೈಡರ್ಸ್ ಎಕ್ಸ್ಪೆಷಲಿ ನಮ್ಮ ಬೇಡಪ್ಪ, ಈ BIKE TAXI ರೈಡರ್ಸು ಇದರಿಂದ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಿದೆ. ಏನಕ್ಕೆ ಅಂತಂದರೆ, ಒಂದು ನೀವು ಮೊದಲನೇದಾಗಿ ಒಂದು ಪಾಯಿಂಟು, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸೋಮಶೇಖರ್ ಅವ್ರಿಗೆ ನಿಮಗೆ ಒಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಟ್ಬಿಡ್ತೀನಿ. ನಿಮಗೆ ನೆಕ್ಸ್ಟು ವೀಡಿಯೋ ಒಂದು ಮಾಡ್ತೀನಿ ಕ್ಲಾರಿಫಿಕೇಷನ್ ಆಗಿ ಇದ್ರ ಬಗ್ಗೆ ಮಾತಾಡೋಕ್ಕೆ. ಒಂದು ಏನಂತಂದರೆ, ಅಸೋಸಿಯೇಷನ್ ಎರಡಿದೆ ಅಂತ ಹೇಳಿದರೆ ನೀವು, ಅಲ್ಲ ಎರಡೆಲ್ಲ ಇರೋದು ಮೂರು. ಆ್ಯಂಡ್ ಅಸೋಸಿಯೇಷನ್ ಅವ್ರಿಗೆಲ್ಲ ನೀವು ಪ್ರಶ್ನೆ ಮಾಡಬೇಕಾಗಿರೋದು ಕಂಪ್ನಿಯವ್ರಿಗೆ. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈಗ ಈ ಪಾಯಿಂಟಿಗೆ ಬರೋದಾದರೆ, ರೈಡರ್ಸ್ಗೆ ನಾನು ಸುಮಾರು ದಿವಸದಿಂದ ನಾವು ಹೇಳ್ತಾ ಇದ್ವಿ. ಆ್ಯಂಡ್ ನಮ್ಮ ಕೆಲವು ಅಸೋಸಿಯೇಷನ್ ಅವರು ಕೂಡ ಹೇಳ್ತಾಯಿದ್ರಿ, ಬೈಕ್ ಟ್ಯಾಕ್ಸಿನ ಮಾಡಬೇಡಿ ಅಂತಲೇ ಹೇಳ್ತಿದ್ದಿದ್ದು. ಏನಕ್ಕಂದರೆ ನಾಳೆ ದಿವಸ ಏನಾದರೂ ಸಮಸ್ಯೆ ಆದರೆ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರಂತ. ಅದೇ ಥರ ಇವಾಗ ಒಂದು ಸಮಸ್ಯೆ ಆಗಿದೆ. ಅದು ಎಲ್ಲಪ್ಪ ಅಂತಂದರೆ, ಮಹಾದೇವಪುರ ಹತ್ರ ಒಂದು ರೈಡರು, ಊಬರ್ ಮಾಡೋಂತಹ ಒಬ್ಬ ರೈಡರು ಕಸ್ಟಮರ್ನ ಕೂರಿಸ್ಕೊಂಡು ಡ್ರಾಪ್ ಲೊಕೇಶನ್ಗೆ ಹೋಗುವಂಥ ಸಮಯದಲ್ಲಿ ಆಕ್ಸಿಡೆಂಟ್ ಆಗಿ ಕಸ್ಟಮರ್ನ ಹಾಸ್ಪಿಟ್ಲ್ ಹತ್ರ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ ಅನ್ನೋದು ಆರೋಪ ಸೋಮಶೇಖರ್ ಅವ್ರದ್ದು. ಸೋಮಶೇಖರ್ ಅವರು ಹೇಳಿರುವಂತಹ ಕೆಲವು ಪಾಯಿಂಟ್ಸಲ್ಲಿ ನಿಜ ಇದೆಯೋ ಸುಳ್ಳಿದೆಯೋ ಗೊತ್ತಿಲ್ಲ, ಅಂದರೆ ಸತ್ಯ ಸುಳ್ಳ ಗೊತ್ತಿಲ್ಲ. ಬಟ್ ಆದರೂ ಕೂಡ ಅವ್ರು ಮಾತಾಡಿರುವಂಥ ಒಂದಷ್ಟು ಪಾಯಿಂಟ್ಸು ಸರಿ ಅನಿಸ್ತಿದೆ. ಒಂದಷ್ಟು ಜನ ನಾನು ಆ ವಿಡಿಯೋನ ಹಾಕಿದಾಗ ಒಂದಷ್ಟು ಜನ ಬೇರೆ ಬೇರೆ ಥರ ಕಮೆಂಟ್ಸ್ ಮಾಡಿದ್ರಿ. ನೋಡಿ, ಇಲ್ಲಿ ವ್ಯಕ್ತಿ ಯಾರು ಮಾತನಾಡ್ತಿದ್ದಾರೆ, ವ್ಯಕ್ತಿ ಏನು, ವ್ಯಕ್ತಿ ಯಾರು ಅಂತ ನೋಡಬೇಡಿ, ವ್ಯಕ್ತಿ ಮಾತಾಡ್ತಿರೋಂಥ ವಿಚಾರದ ಬಗ್ಗೆ ಮಾತಾಡ್ಕೊಳ್ಳಿ, ವಿಚಾರದ ಬಗ್ಗೆ ಅಷ್ಟೇ ತಿಳ್ಕೊಳ್ಳಿ, ಜಸ್ಟ್ ಫಾರ್ ಎಜುಕೇಷನ್ ಅಷ್ಟೇ. ಏನಕ್ಕೆ ಅಂತಂದರೆ, ಈಗ ನೋಡಿ, ಅಲ್ಲಿ ಆಗಿರುವಂತಹ ಘಟನೆಗೆ ಈಗ ಹುಡುಗನಿಗೆ ಅಕಸ್ಮಾತ್ ಈಗ ಹುಡುಗನ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಆ ಹುಡುಗನ ಮೇಲೆ ಪ್ಲಸ್ ಗಾಡಿ ಓನರ್ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಈಗ ಕೇಸು ಕಚೇರಿ ಕೋರ್ಟು ಅಂದರೆ ಓಡಾಡಬೇಕಾಗಿರೋದು ಅವರೇ. ಈಗ ನನ್ನ ಪ್ರಶ್ನೆ ಡೈರೆಕ್ಟ್ಲಿ ಅವರು ಪಾಯಿಂಟ್ ರೈಸ್ ಮಾಡಿದಾರಲ್ಲ, ಸೊ ನಮ್ಮ ಹುಡುಗರಿಗೆ ಒಂದು ಸರಿ ಯೋಚನೆ ಮಾಡಿ, ನೀವೇನಾದರೂ ಅದೇ ಹುಡುಗನ ಪರಿಸ್ಥಿತಿಯಲ್ಲಿ ನೀವಿದ್ದರೆ ನೀವೇನು ಮಾಡ್ತೀರಾ? ಓಕೆ, ನಿಮ್ಮ ಪ್ರಕಾರ ಕಂಪ್ನಿಯವ್ರು ಹೇಳ್ತಿದ್ರಲ್ಲ, ನಾವು ನಿಮ್ಮ ಹಿಂದೆ ಇದ್ದೀವಿ, ನಾವು ನಿಮ್ಮ ಹಿಂದೆ ಇದ್ದೀವಿ ಅಂತ, ನೋಡೋಣ ಈ ಒಂದು ವಿಚಾರದಲ್ಲಿ ಕಂಪ್ನಿಯವರು ಮುಂದೆ ಬಂದು ನಿಂತ್ಕೊತಾರಾ, ಕಂಪ್ನಿಯವ್ರು ಹೆಲ್ಪ್ ಮಾಡ್ತಾರಾ, ಕಂಪ್ನಿಯವ್ರು ಯಾವ ರೀತಿ ಇದನ್ನು ತಗೊತಾರೆ ಅಂತ ನಾವು ನೋಡೋಣ. ಆದರೆ ನಾನು ನಿಮಗೆ ಹೇಳೋದೇನಂತಂದರೆ, ಪ್ರಾಬ್ಲಮ್ ಬಂದಮೇಲೆ ನೋಡ್ಕೊಳ್ಳೋಣ ಅನ್ನೋದಕ್ಕಿಂತ ಪ್ರಾಬ್ಲಮೇ ಬರ್ದಿರೋ ನೋಡಿಕೊಂಡ್ರೆ ಹೆಂಗಿರ್ತದೆ ಅನ್ನೋದು ನಮ್ಮ ಒಂದು ಪಾಯಿಂಟು. ಈಗ ನಾಳೆ ನೀವು ಹೋಗಿ ಆ ಪ್ರಾಬ್ಲಮ್ ಆಗಿ ಆ ಪ್ರಾಬ್ಲಮ್ಗೆ ಕಂಪ್ನಿಯವ್ರು ಬರ್ತಾರೋ ಬರಲ್ವೋ ಹೆಲ್ಪ್ ಮಾಡೋಕ್ಕೆ, ಅದು ಸೆಕೆಂಡ್ರಿ.
ಬಟ್ ಅದು ಬರೋಕ್ಕೆ ಮುಂಚೆನೇ ನೀವೇ ಜವಾಬ್ದಾರಾಗಿದ್ದರೆ ಫಸ್ಟ್ ಆಫ್ ಆಲ್ ಈಗ ನಾಳೆ ಒಬ್ಬರು ನಿಮಗೆ ಪ್ರಶ್ನೆ ಮಾಡ್ತಾರೆ, ಏನಂತ, ಯಾರು ನಿಮಗೆ ಪರ್ಮಿಷನ್ ಕೊಟ್ಟರು, ಎಲ್ಲಿದೆ ಪರ್ಮಿಷನ್ ತೋರಿಸಿ. ಸರ್ ಕಂಪ್ನಿಯವ್ರು ಆನ್ ಮಾಡಿದ್ರು ಸರ್, ನಾವು ಡ್ಯೂಟಿ ಮಾಡಿದ್ವಿ ಸರ್ ಅಂದರೆ ಆಗಲ್ಲ. ಕಂಪ್ನಿಯವ್ನು ಇನ್ನೊಂದು ಹೇಳ್ತಾನೆ, ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾರೆ, ಮಾಡ್ತೀರಾ? ಮಾಡಲ್ಲ. ದಯವಿಟ್ಟು ನಾನು ನಮ್ಮ ರೈಡರ್ಸ್ ಹತ್ರ ಇದೇ ರೀಸನ್ಗೆ ನಾಳೆ ಪ್ರಾಬ್ಲಮ್ ಆದರೆ ನಾವು ಜವಾಬ್ದಾರಾಗಿರ್ತೀವಿ. ಈಗ ಕೇಸು ಕೋರ್ಟು ಕಚೇರಿ ಅಂತಂದರೆ ಆ ಹುಡುಗನೇ ಓಡಾಡಬೇಕಾಗುತ್ತೆ, ಆ ಹುಡುಗ ಮತ್ತು ಆ ಗಾಡಿ ಓನರೇ ಓಡಾಡಬೇಕಾಗುತ್ತೆ. ಓಕೆ, ಇದನ್ನು ತಲೇಲಿ ಇಟ್ಕೊಳ್ಳಿ. ನಾಳೆ ಏನೇ ಪ್ರಾಬ್ಲಮ್ ಆದರೂ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರಾ. ನೀವೇನಾದರೂ ಕಂಪ್ನಿಯವ್ರ ಹತ್ರ ಹೋದರೆ, ಕಂಪ್ನಿಯವ್ರ ಹತ್ರ ಕೇಳಿದ್ರೆ ಅವರು ಇನ್ಸೂರೆನ್ಸ್ನ ಕ್ಲೈಮ್ ಮಾಡ್ಕೊಳ್ಳಿ ಅಂತಾರೆ, ಇಲ್ಲಾಂದರೆ ಮತ್ತೊಂದು ಮಗದೊಂದು ಅಂತ ಒಂಚೂರು ಮಾಡಬಹುದು. ಮಾಡಲ್ಲ ಅಂತ ನಾನು ಹೇಳಲ್ಲ, ಮಾಡಬಹುದು. ಆದರೆ ನಿಮ್ಮ ಫ್ಯೂಚರಲ್ಲಿ ಅಕಸ್ಮಾತ್ ನಿಮ್ಮ ಮೇಲೆ ಏನಾದರೂ ಕೇಸು ಕಚೇರಿ ಅಂತ ಆದರೆ ಫೈನಾನ್ಷಿಯಲಿ ಲೀಗಲಿ ಹೆಲ್ಪ್ಗೆ ನಿಲ್ತಾರ ಅನ್ನೋದು ನೀವು ಕ್ಲಾರಿಫಿಕೇಷನ್ ಈಗಲೇ ತಗೊಂಡು ಅದಾದಮೇಲೆ ಮಾಡಿ. ನಾನು ನಿಮಗೆ ಪದೇ ಪದೇ ನಾನು ಹೇಳೋದೇನಪ್ಪ ಅಂತಂದರೆ, ದಯವಿಟ್ಟು ತಲೇಲಿ ಇಟ್ಕೊಳ್ಳಿ. ಏನೋ ಪ್ರಾಬ್ಲಮ್ ಬಂದೈತೆ, ಪ್ರಾಬ್ಲಮ್ ಬಂದಮೇಲೆ ನೋಡ್ಕೊಳ್ಳೋಣ ಅನ್ನೋದನ್ನ ತಲೆಯಿಂದ ತೆಗೆದು ಬಿಡಿ. ಈಗಿನ ಪರಿಸ್ಥಿತಿಗೆ, ಈಗ ಪ್ರಾಬ್ಲಮ್ಗೆ ಯಾಕೆ ನಾವು ಬರ್ಸ್ಕೋಬೇಕು ಅಂತ ಯೋಚನೆ ಮಾಡಿ. 1000 ರೂಪಾಯಿ ದುಡಿಯೋಕ್ಕೋಸ್ಕರ ಹೋಗಿ, 1000 ರೂಪಾಯಿ 500 ರೂಪಾಯಿ ದುಡಿಯೋಕ್ಕೋಸ್ಕರ ಹೋಗಿ ಪ್ರಾಬ್ಲಮ್ ಬಂದಮೇಲೆ ನೋಡ್ಕೊಳ್ಳೋಣ ಬಿಡು, ಅದೇನಾಗುತ್ತೋ ಆಗಲಿ ಬಿಡು ಅಂತ ಯೋಚನೆ ಮಾಡೋದಕ್ಕಿಂತ ಅದಕ್ಕೂ ಮುಂಚೆ ಆಗುವಂಥದ್ದನ್ನು ಯೋಚನೆ ಮಾಡಿ ಅಲ್ಲಿಂದ ಸೇಫಾಗಿ ಆದರೆ ಏನು ಮಾಡ್ತೀರಾ ಅನ್ನೋದು ತಲೇಲಿ ಇಟ್ಕೊಳ್ಳಿ. ಈಗ ಹುಡುಗನ ಪರಿಸ್ಥಿತಿಯಲ್ಲಿ ನೀವಿದ್ರೆ ಯೋಚನೆ ಮಾಡಿ. ಅದಾದಮೇಲೆ ಒಂದಷ್ಟು ಇನ್ಫ್ಲೂಯೆನ್ಸರ್ಸು ಫ್ರೆಂಡ್ಸೇ ಕೆಲವ್ರು ಗೊತ್ತಿರೋರೆ ಇದನ್ನು ಪ್ರಮೋಟ್ ಮಾಡ್ತಿದ್ದೀರಾ. ಓಕೆ, BIKE TAXI ಮಾಡ್ತಾಯಿದ್ದೀವಿ ಮಾಡಿ ಅಂಡ ಕೆಲವರು ಆಫರ್ಸು ಅದು ಇದು ಅಂತ ಒಂದಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಇದನ್ನು ಪ್ರಮೋಟ್ ಮಾಡ್ತಿದ್ದೀರಾ. ಪ್ರಮೋಟ್ ಮಾಡೋರು ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ನಾನೂ ಇನ್ಫ್ಲೂಯೆನ್ಸರೇ, ನಾನೂ ಪ್ರಮೋಷನ್ನ ಇದೇ ಕಂಪ್ನಿಗಳನ್ನ ಪ್ರಮೋಟ್ ಮಾಡಿದ್ದೀನಿ. ಆದರೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ನೀವು ಮಾಡೋಂಥ ಪ್ರಮೋಟು ಮಾಡಿ, ನಾನು ಬೇಡ ಅನ್ನಲ್ಲ. ಆದರೆ ನಾನು ಹೇಳೋದು ನಿಮ್ಗೆ ಇಷ್ಟೇ, ನಾಳೆ ನಿಮ್ಮನ್ನು ವೀಡಿಯೋ ನೋಡ್ಕೊಂಡು ಯಾರಾದರೂ ಒಬ್ಬ ಹುಡುಗ ಬಂದು ಏನಾದರೂ ಈ ಥರ ಆಗಿದೆ ಅಂದಾಗ ನೀವು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊತೀರಾ? ಅಟ್ಲೀಸ್ಟ್ ನಿಮಗೆ ಕೊಟ್ಟಂಥ ಕಂಪ್ನಿಯವರಾದರೂ ಬೆನ್ನೆಲುಬು ನಿಂತ್ಕೊತಾರಾ? ಅದನ್ನು ತಿಳ್ಕೊಂಡು ಪ್ರಮೋಟ್ ಮಾಡಿ. ಸೊ ಏನಕ್ಕೆ ಅಂತಂದರೆ ನಮ್ಮ ಕೆಲಸ ಅದು. <clears throat> ನೀವು ಅನ್ಬೋದು ಈಗ, ನಮಗೇನಿದೆ ಅದರಲ್ಲಿ, ನಾವೇನು ವೀಡಿಯೋದಲ್ಲಿ ಮಾಡಿ ತಿಳಿಸ್ಬೇಕು, ತಿಳಿಸ್ಕೊಡ್ತಿದ್ದೀವಿ ಅಂತ. ನೀವು ಮಾಡಿದ ಸರಿಯೇ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಇಂಥ ಸಿಚುವೇಶನ್ಸ್ ಬಂದಾಗ ಅದನ್ನು ಜವಾಬ್ದಾರಿಯಿಂದ ಹ್ಯಾಂಡಲ್ ಮಾಡಬೇಕಾಗುತ್ತೆ ಹುಡುಗರು. ಈಗ ನೋಡಿ, ಆ ಹುಡುಗ ಮೇಲೆ ಕೇಸಾಗುತ್ತೆ. ಈಗ ಸೋಮಶೇಖರ್ ಅವರು ಲೈವಿಗೆ ಬಂದ್ಬಿಟ್ಟು ಏನಂತಂದರೆ ಒಂದು ವಾರ್ನ್ ಅನ್ನೋದಕ್ಕಿಂತ ಒಂದು ಚಾಲೆಂಜ್ ಹಾಕವ್ರೆ ಯಾರಿಗೆ ಅಂತಂದರೆ ಅಸೋಸಿಯೇಷನ್ಗೆ. ನನ್ನ ಪ್ರಶ್ನೆ ಸೋಮಶೇಖರ್ ಅವ್ರಿಗೆ, ಸರ್ ನೀವು ಪ್ರಶ್ನೆ ಮಾಡಬೇಕಾಗಿರೋದು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅಸೋಸಿಯೇಷನ್ಸ್ಗಲ್ಲ, ಕಂಪ್ನಿಯವರಿಗೆ. ಯಾಕೆ ನೀವು ಕಂಪ್ನಿ ವಿರುದ್ಧ ನಿಂತ್ಕೊಳ್ಳಲ್ಲ? ಯಾಕೆ ನೀವು ಕಂಪ್ನಿಯವ್ರ ಹತ್ರ ಮಾತಾಡಲ್ಲ? ಅಮಾಯಕವಾಗಿ ಸಿಕ್ಕಂಥ ನಮ್ಮನ್ನ ಮೇಲೆ ಯಾಕೆ ಬೀಳ್ತೀರಾ? ರೈಡರ್ಸ್ನ ಯಾಕೆ ಹಿಡ್ಕೊತೀರ ಅನ್ನೋದು ನನ್ನ ಒಂದು ಪ್ರಶ್ನೆ ಸೋಮಶೇಖರ್ ಅವ್ರಿಗೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅವ್ರನ್ನ ಸಿಕ್ಕಿದ್ರೆ ಅವ್ರಿಗೆ ಪ್ರಶ್ನೆ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಆದರೆ ನಮ್ಮ ರೈಡರ್ಸ್ಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಯೋಚನೆ ಮಾಡಿ, ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಓಕೆ, ಅಕಸ್ಮಾತ್ ನಾಳೆ ಏನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರ. ಮಾಡಿ, ನಾನು ಯಾರಿಗೂ ಮಾಡಬೇಡಿ ಡ್ಯೂಟಿನ ಅಂತ ಹೇಳಲ್ಲ, ಮಾಡಿ. ಆದರೆ ಮಾಡಿದ್ಮೇಲೆ ಈ ಥರ ಸಮಸ್ಯೆಗಳಾದರೆ ನಿಮ್ಮ ಕಂಪ್ನಿಯವರು ಬರ್ತಾರಾ ಬರಲ್ಲ ಅಂತ ತಿಳ್ಕೊಂಡು ಅದಾದಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ. ಈ ಒಂದು ಸಿಚುವೇಶನ್ನು ನೋಡೋಣ, ಈ ಒಂದು ಸಿಚುವೇಶನ್ಗೆ ಊಬರ್ ಕಂಪ್ನಿಯವರು ಮುಂದೆ ಬಂದು ನಿಂತ್ಕೊತಾರಾ ನಿಲ್ಲಲ್ವಾ ಏನು ಅಂತ ತಿಳ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ಹೇಳ್ತಿದ್ದೀನಲ್ಲ, ಕಂಪ್ನಿಯವ್ರು ಬಂದು ಆ ಹುಡುಗನ ಬೆಂಬಲವಾಗಿ ನಾವಿದ್ದೀವಿ ಅಂತ ನಿಂತ್ಕೊಂಡ್ರೆ ನಾನು ಕಂಪ್ನಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಸೂಪರ್ ಅಂತ ಹೇಳ್ತೀನಿ. ಯಾಕಂತಂದರೆ ನಿಮ್ಮನ್ನು ನಂಬ್ಕೊಂಡು ಆ ಹುಡುಗ ಬಂದಿರೋದು ಗುರು, ನಿನ್ನನ್ನು ನಂಬ್ಕೊಂಡು ಅವರು ಇದು ಮಾಡ್ತಾ ಇರೋದು. ನೀವೇ ಬಂದು ನಿಂತ್ಕೊಬೇಕು, ನೀವು ನಿಲ್ಲಲ್ಲ, ನಮಗೆ ಗೊತ್ತು, ನೀವು ಯಾವ ಥರ ನಿಲ್ತೀರ ಅಂತ ನಮಗೆ ಗೊತ್ತು, ಅದಕ್ಕೆ ನಾವು ಮಾಡಬೇಡಿ ಅಂತ ಹೇಳ್ತಿರೋದು. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗಬಹುದು ಏನ.